ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Beena Chandru. ನಾನು ಈ ದಿನ ಚಿಕನ್ ಮಂಚೂರಿಯನ್ ಗೀ ರೈಸ್ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೇನೆ. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ನೋಟ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಈರುಳ್ಳಿ, ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ ಹಾಗೂ ಕ್ಯಾಪ್ಸಿಕಮ್ನ ಮೊದಲಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಚಿಕನ್ನ ಕಬಾಬ್ ಕಲಸಿ ಮ್ಯಾರಿನೇಟ್ ಮಾಡಿ ಇಟ್ಕೊಳ್ಳೋಕ್ಕೆ ಇಟ್ಟಿದ್ದೀನಿ. ಮೊದಲಿಗೆ ನಾನು ಗೀ ರೈಸ್ ಮಾಡಲಿಕ್ಕೆ ಚಕ್ಕೆ, ಲವಂಗ, ಮೆಣಸು, ಜೀರಿಗೆ, ಪಲಾವ್ ಎಲೆ, ಗೋಡಂಬಿ ಮತ್ತು ಸೋಂಪು ಹಾಗೂ ಕಸೂರಿ ಮೇಥಿ ಇದಿಷ್ಟನ್ನು ನಾನು ರೆಡಿ ಮಾಡಿ ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀನಿ, 2 ಪಾವಾಗುವಷ್ಟು ಅಕ್ಕಿನ. ಇವಾಗ ಮೊದಲಿಗೆ ಕುಕ್ಕರ್ನ ಆನ್ ಮಾಡಿಕೊಂಡು ಕುಕ್ಕರ್ ಕಾದ ನಂತರ ಅದಕ್ಕೆ ಒಂದು 2 ಸ್ಪೂನ್ಸು ಗೀನ ಹಾಕ್ತಾಯಿದ್ದೀನಿ. ತುಪ್ಪನ ಹಾಕಿ ತುಪ್ಪ ಕಾದ ನಂತರ ಇದಕ್ಕೆ ನಾವು ಈಗ ಏನೇನು ಸ್ಪೈಸಿ ಐಟಮ್ಸ್ನ ಇಟ್ಕೊಂಡಿದ್ವಿ, ಲವಂಗ, ಚಕ್ಕೆ ಮತ್ತು ಮರಾಠ ಮೊಗ್ಗಿದ್ರೂ ಹಾಕ್ಬೋದು, ಮೆಣಸು, ಜೀರಿಗೆ, ಸೋಂಪು, ಪಲಾವ್ ಎಲೆ ಹಾಗೂ ಗೋಡಂಬಿ ಮತ್ತು ಕಸೂರಿ ಮೇಥಿ, ಸೋಂಪು, ಒಂದೆರಡು ಮೂರು ಹಸಿಮೆಣ್ಸಿಕಾಯಿನೂ ಹಾಕಿ ಇದನ್ನು ಎಣ್ಣೆಯಲ್ಲೇ ಘಮ್ ಅಂತ ಅಂದ ತಕ್ಷಣ ಇದಕ್ಕೆ ಅವಶ್ಯಕ ಇರೋಷ್ಟು ನೀರು, ನಾವು ರೈಸ್ಗೆ ಎಷ್ಟು ನೀರು ಹಾಕ್ತೀವೋ ಅಷ್ಟು ನೀರು ಹಾಕಿ ಇದನ್ನು ಸ್ವಲ್ಪ ಇದಕ್ಕೆ ಉಪ್ಪನ್ನು ಅವಶ್ಯಕತೆಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಕೊಂಡು ಅಕ್ಕಿ ತೊಳೆದು ಇಟ್ಕೊಂಡಿರೋದನ್ನು ಇಲ್ಲಿ ಆ್ಯಡ್ ಮಾಡಿ ಇದನ್ನು ನಾವು ಅನ್ನ ಮಾಡಲಿಕ್ಕೆ ಇಡ್ತಾಯಿದ್ದೀವಿ, ಗೀ ರೈಸ್ ಹಾಕಲಿಕ್ಕೆ. ಈಗ ಎಲ್ಲ ಅಕ್ಕಿ ಎಲ್ಲ ಹಾಕ್ಕೊಂಡೆ ಅಲ್ವಾ, ಇವಾಗ ಇದನ್ನು ಲಿಡ್ ಮುಚ್ಚಿ ಇದನ್ನು ಒಂದು 2 to 3 whistles ಬರೆಸಿ, 1 ವಿಷಲ್ is enough. ಅದನ್ನು ಮಾಡಿ ಇಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಹಾಲಿಗೆ ಒಂದು ಸ್ವಲ್ಪ ಅರಿಶಿಣ ಹಾಕಿ ಕಲಸಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಗೀ ರೈಸು ಕಲರ್ಲೆಸ್ ಇದೆ ಅಲ್ವಾ, ಇದಕ್ಕೆ ಯೆಲ್ಲೋ ರೈಸಾಗಿ ಕಾಣಲಿ, ಸ್ವಲ್ಪ some portion of ghee rice ಅಂತಂದ್ಬಿಟ್ಟು ಇದನ್ನು ಸ್ವಲ್ಪ ಆ್ಯಡ್ ಮಾಡ್ಕೊತೀನಿ. ನೀವು ಇದಕ್ಕೆ ಕೇಸರಿ ಕಡ್ಡಿನೂ ಸಹ ಹಾಲಿನಲ್ಲಿ ನೆನೆಸಿ ಹಾಕ್ಬೋದು, ಆದರೆ ಆರ್ಟಿಫಿಷಿಯಲ್ ಕೇಸರಿ ಕಲರ್ನ ಮಾತ್ರ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ನಾನು ಇದಕ್ಕೆ ಮಾಡಿಟ್ಕೊಂಡಿರೋ ಗೀ ರೈಸ್ನ ಹಾಗೆ ಇಟ್ಕೊಂಡು ನಾನೀಗ ಕಬಾಬ್ ಕಲಸಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ನಲ್ಲ, ಆ ಚಿಕನ್ನ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋಕ್ಕೆ ಇದು ಮಾಡಿದ್ದೀನಿ. ಈಗ ಒಂದು ಪ್ಯಾನಿಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಈ ಮ್ಯಾರಿನೇಟ್ ಮಾಡಿಟ್ಕೊಂಡಿರೋ ಅಂತಹ ಚಿಕನನ್ನು ಕಬಾಬ್ ಮಾಡೋಕ್ಕೆ ಹಾಕ್ತಾಯಿದ್ದೀನಿ ಫ್ರೈ. ಈಗ ಒಂದು ಸ್ವಲ್ಪ ಫ್ರೈ ಆಗಿದೆ, ಈ ಕಡೆ ಇನ್ನೊಂದು ಕಡೆ ತಿರುಗಿಸಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೋಬೇಕು. ನಾನು ಹತ್ರ ಎಷ್ಟು ಚಿಕನ್ ಮಾಡಬೇಕು ಅಂತ ಇಟ್ಕೊಂಡಿದ್ದೀನೋ ಅದನ್ನೆಲ್ಲ ಈ ಥರ ಕಬಾಬ್ ಮಾಡಿ ಇಟ್ಕೋಬೇಕು. ಎಲ್ಲನೂ ಒಟ್ಟಿಗೆ ಮಾಡಿ ಇಟ್ಕೊಂಡು ಆನಂತರ ಇದಕ್ಕೆ ಒಗ್ಗರಣೆ ಕೊಡಬೇಕು. ಅದನ್ನು ಸ್ಪೈಸಸ್ ಎಲ್ಲ ಸೇರಿಸಿ ಇವಾಗೆಲ್ಲ ಚೆನ್ನಾಗಿ ಇದು ಒಂದು 90% ಬೇಯಿಸ್ಕೋಬೇಕು. ಹಾಗೇನಿಲ್ಲ, ಕಂಪ್ಲೀಟಾಗಿ ನೀವು ಕಬಾಬ್ ತಿನ್ನೋಕ್ಕೆ ಹೇಗೆ ರೆಡಿ ಮಾಡಿ ಇಟ್ಕೊತೀರೋ ಅಷ್ಟು ಬೇಯಿಸಿ ಇಟ್ಕೊಬೇಕು. ಇವಾಗ ಬೇಯಿಸಿ ಇಟ್ಕೊಂಡ ನಂತರ ಒಂದು ಪ್ಯಾನನ್ನು ತಗೊಂಡು ಅದಕ್ಕೆ ಎಣ್ಣೆ ಹಾಕಿ ಈರುಳ್ಳಿ, ಹಸಿಮೆಣ್ಸಿಕಾಯಿ, ಟೊಮ್ಯಾಟೊ ಹಾಕಿ, ಕ್ಯಾಪ್ಸಿಕಮ್ನ ಹಾಕಿ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡಬೇಕು, ಆಯಿಲ್ ಬಿಟ್ಕೊಳ್ಳೋ ರೀತಿ. ಇದಕ್ಕೆ ನಾವು ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪೇಸ್ಟನ್ನು ಸಹ ಇದಕ್ಕೆ ಸೇರಿಸ್ಕೊಂಡು ಫ್ರೈ ಮಾಡಬೇಕು. ಹಸಿ ವಾಸನೆ ಹೋಗೋವರೆಗೂ ಎಣ್ಣೆನೆಲ್ಲ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಫ್ರೈ ಆಗ್ತಾಯಿದೆ. ಇದಕ್ಕೆ ನಾವು ರೆಡ್ ಚಿಲ್ಲಿ ಪೌಡರ್, ಅಂದರೆ ಇದಕ್ಕೆ ಇನ್ನೂ ಖಾರ ಚೆನ್ನಾಗಿ ಬರಲಿ ಅಂತ ರೆಡ್ ಚಿಲ್ಲಿ ಪೌಡರು ಮತ್ತು ಧನಿಯಾ ಪೌಡರು, ಆಮೇಲೆ ಜೀರಾ ಪೌಡ್ರು ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು. ಹಾಗೂ ಈ ಗ್ರೇವಿ ರುಚಿಗೆ ಇದಕ್ಕೆ ಸಪ್ರೇಟಾಗಿ ಒಂಚೂರು ಉಪ್ಪು ಹಾಕ್ಕೋಬೇಕು. ನಾವು ಕಬಾಬ್ಗೆ ಆಲ್ರೆಡಿ ಹಾಕಿದ್ದೀವಿ, ಆದರೆ ಈ ಗ್ರೇವಿಗೆ ಒಂದು ಸ್ವಲ್ಪ ಹಾಕ್ಕೋಬೇಕಾಗುತ್ತೆ. ಹಾಕ್ಕೊಂಡು ಎಣ್ಣೆಯಲ್ಲೇ ಚೆನ್ನಾಗಿ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಎಣ್ಣೆ ಬಿಟ್ಕೋಬೇಕು, ಅದು ಆ ರೀತಿ ಫ್ರೈ ಮಾಡ್ಕೋಬೇಕು. ಈಗ ಫ್ರೈ ಆಗಿರೋದಕ್ಕೆ ಸೋಯಾ ಸಾಸನ್ನ ಆ್ಯಡ್ ಮಾಡ್ತಾಯಿದ್ದೀನಿ, ಹಾಗೂ ಟೊಮ್ಯಾಟೊ ಸಾಸನ್ನು ಸಹ ಆ್ಯಡ್ ಮಾಡ್ತಿದ್ದೀನಿ. ಟೊಮ್ಯಾಟೊ ಸಾಸ್ನೆಲ್ಲ ಆ್ಯಡ್ ಮಾಡಿ ಇದನ್ನು ಮತ್ತೆ ಇನ್ನೊಂದು 2 ಮಿನಿಟ್ಸು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗೆಲ್ಲ ಚೆನ್ನಾಗಿ ಮೆದುವಾಗಿದೆ. ಇದಕ್ಕೆ ನಾವು ಕಬಾಬ್ ಮಾಡಿಟ್ಕೊಂಡಿರೋ ಅಂತಹದನ್ನು ಇದಕ್ಕೆ ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಬಾಬ್ಗೆ ಈ ಎಲ್ಲ ಮಸಾಲೆ ಐಟಮ್ಸ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಅದು ಒಂಥರ ಸ್ಮೂತಾಗಿ ಆಗಬೇಕು ಚಿಕನ್ನು. ಆ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದು ಎಣ್ಣೆ ಬಿಡೋವರೆಗೂ ನಾವು ಹಿಂಗೆ ತಿರುಗಿಸ್ಕೊತಾ ಇರಬೇಕು. ತಳ ಹತ್ತದೇ ಇರೋ ಥರ ನೋಡಿಕೊಂಡು ಇದನ್ನು ಚೆನ್ನಾಗಿ ತಿರುಗಿಸ್ಕೋಬೇಕು. ಇವಾಗೆಲ್ಲ ಚೆನ್ನಾಗಿ ಆಗಿದೆ. ಇದನ್ನು ಒಂದು ಕಡೆ ಇಟ್ಕೊಳ್ಬೇಕು. ನಾನು ಇದನ್ನು ಒಂದು ಪ್ಲೇಟಿಗೆ ತೆಗೆದು ಇಟ್ಕೊತಾ ಇದ್ದೀನಿ. ಇವಾಗ ನೋಡಿ, ಎಲ್ಲ ಎಷ್ಟು ಮೃದುವಾಗಿ ಸಾಫ್ಟಾಗಿ ಒಳ್ಳೆ ಕಲರ್ ಇದೆ, ಪರಿಮಳನೂ ಚೆನ್ನಾಗಿದೆ. ಇದನ್ನ ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊತಾ ಇದ್ದೀನಿ. ಇವಾಗ ಚಿಕನ್ ಮಂಚೂರಿಯನ್ ರೆಡಿ ಇದೆ. ಇದೇ ಪ್ಯಾನ್ಗೆ ನಾವು ಗೀ ರೈಸ್ ಆಗಿರೋ ಅಂಥದ್ದನ್ನು ಅನ್ನನೆಲ್ಲ ಉದುದ್ರಾಗಿ ಹಿಂಗೆ ಪೌಡ್ರ್ ಪುಡಿ ಮಾಡಿಕೊಂಡು ಅದನ್ನು ಪ್ಯಾನಿಗೆ ಹಾಕಿ ಲೈಟಾಗಿ ಸಿಮ್ಮಲ್ಲಿ ಇಟ್ಕೊಂಡು ನಾವು ಸ್ಟವ್ನ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಗೀ ರೈಸ್ನೂ ಇದನ್ನೆಲ್ಲ ಫ್ರೈ ಮೊದಲು ಎಲ್ಲ ಪುಡಿ ಮಾಡ್ಕೊತಾ ಇದ್ದೀನಿ ನಾನು. ಅನ್ನನೆಲ್ಲ ಇಂಟೆ ಆಗಿರುತ್ತಲ್ಲ, ಅನ್ನನೆಲ್ಲ ಪುಡಿ ಪುಡಿಯಾಗಿ ಮಾಡಿ ಈಗ ಇಟ್ಕೊಂಡಿದ್ದೀನಿ. ಗೀ ರೈಸುವೆ ಒಳ್ಳೆ ಪರಿಮಳ ಬರ್ತಿದೆ, ಚೆನ್ನಾಗಿದೆ. ಈಗ ಅದೇ ಪ್ಯಾನ್ಗೆ ನಾವು ಉದುದ್ರಾಗಿ ಮಾಡಿಟ್ಕೊಂಡಿರೋಂತಹ ಗೀ ರೈಸ್ನೂ ಸೇರಿಸ್ಕೊಂಡು ಸಿಮ್ಮಲ್ಲೇ ಅದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಇವಾಗ ಹುರಿತಾ ಇರುವಾಗ ನಾವೀಗ ಮಂಚೂರಿಯನ್ ಒಂದು ಪ್ಲೇಟಲ್ಲಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಸಹ ಈ ಇದಕ್ಕೇ ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂತ ಬಿಸಿ ಬಿಸಿಯಾಗಿ ಎಣ್ಣೆ ಎಲ್ಲ ಮಿಕ್ಸಾಗಿ ಗೀ ರೈಸು ಇದು ಎರಡೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಇದು ನಾನೇ ಓನ್ ಇದು ಮಾಡಿದಂತಹ ರೆಸಿಪಿ, ಇದೊಂದು ಟ್ರೈ ಮಾಡಿದ ರೆಸಿಪಿ. ಇದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಮ್ಮ ಮನೆಯಲ್ಲಿ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದರು. ಈ ರೆಸಿಪಿ ತಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಎಲ್ಲರೂ ನನ್ನ ಚಾನಲ್ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ, ಇದನ್ನು ರೆಸಿಪಿನ ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ, ಹಾಗೆ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ವೀಕ್ಷಕರೇ, ಈ ಚಿಕನ್ ಮಂಚೂರಿಯನ್ ನಿಮಗೆ ಇಷ್ಟ ಆದರೆ ಗೀ ರೈಸು ಇದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರಿಗೆಲ್ಲರಿಗೂ. Thank you so much.